ಹೊರದೇಶಕ್ಕೆ ಕೆಲಸಕ್ಕೆ ಕಳಿಸ್ತಾರಲ್ಲ, ಅಂಥವರು ಈ ಲೈಸೆನ್ಸ್ ಪಡ್ಕೊಳ್ಬೇಕು.
ಓ, ಸುಮ್ಮನೆ ಹಾಗೆ ಶುರು ಮಾಡೋಕ್ಕಾಗಲ್ಲ.
ಸಾಧ್ಯವೇ ಇಲ್ಲ. ಅದನ್ನು ಮಾಡಿದ್ರೆ ಅದು ಇಲ್ಲಿಗಲ್ ಆಗಿರುತ್ತೆ.
ಸೊ ಪ್ರತಿ ವರ್ಷ ಎಷ್ಟು ಜನ ನಿಮ್ಮಲ್ಲಿ ಬರ್ತಾರೆ? ಎಷ್ಟು ಜನ
150ರಿಂದ 200 ಜನ ಹೋಗಿ ಹೋಗ್ತಾರೆ. ನಾನು ಮಾಸ್ಟರ್ಸ್ ಮಾಡಿದ್ದೀನಿ ನ್ಯೂಜಿಲೆಂಡಿಂದ.
ಹೇ ಶಾರದೆ ದಯಪಾಲಿಸು.
ವಿದೇಶಗಳಲ್ಲಿ ಓದಬೇಕು, ವಿದೇಶಗಳಲ್ಲಿ ಉದ್ಯೋಗ ಪಡ್ಕೋಬೇಕು ಅಂತ ಅನ್ನೋದು ಅನೇಕರ ಕನಸು, ಅನೇಕರ ಆಸೆ. ಇವತ್ತು ಗ್ಲೋಬಲ್ ವಿಲೇಜ್ ಕಾಲ, ಗ್ಲೋಬಲ್ ಎಕಾನಮಿ ಕಾಲ, ಇಡೀ ಜಗತ್ತೇ ಒಂದು ಪುಟ್ಟ ಹಳ್ಳಿ ಅಂತ ಅನ್ನುವಂಥ ಕಾಲ ಇವತ್ತು. ಅನೇಕ ವಿದ್ಯಾರ್ಥಿಗಳು ಓದ್ತಾರೆ. ಹೈಯರ್ ಸ್ಟಡೀಸಿಗೆ ನಾನು ಅಮೇರಿಕಕ್ಕೋ ಅಥವಾ ಕೆನಡಾಕ್ಕೋ ಇಂಗ್ಲೆಂಡ್ಗೋ ಅಲ್ಲ ಜರ್ಮನಿಗೋ ಎಲ್ಲಿಗೋ ಒಂದು ಕಡೆ ಹೋಗಬೇಕು ಅಂತ ಅನ್ಕೋತಾರೆ. ಅಥವಾ ಓದಿದ ನಂತರ ನಮಗೆ ಉದ್ಯೋಗಗಳು ಬೇಕು, ಬೇರೆ ಬೇರೆ ಕಡೆ ಹೋಗಬೇಕು, ಅಮೇರಿಕ, ಯುರೋಪ್ ಇತ್ಯಾದಿ ಖಂಡಗಳಿಗೆ ಅಂತ ಅನ್ಕೋತಾರೆ. ಆ ರೀತಿ ಅಂದ್ಕೊಳ್ಳೋರಿಗೆ, ಆ ರೀತಿ ಆಸೆ ಪಡೋರಿಗೆ ಇಲ್ಲಿದೆ ಒಂದು ವಿಶೇಷವಾದ ಮಾಹಿತಿ ಸ್ನೇಹಿತರೆ. ಈಗ ನಾವು ಇರುವಂಥದ್ದು ಬೆಂಗಳೂರಿನ ಮತ್ತಿಕೆರೆ BL factory ಹತ್ರ MS Ramaiah ರಸ್ತೆ ಸ್ನೇಹಿತರೆ. ಇದು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ವಿದ್ಯಾಲೋಕ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ, ನಮ್ಮ ಭಾರತ ಸರ್ಕಾರದ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಯಿಂದ ಸರ್ಟಿಫಿಕೇಟ್ ಪಡೆದಿರುವಂತಹ ಸಂಸ್ಥೆ ಇದು. ಇವರು ವಿದ್ಯಾರ್ಥಿಗಳಿಗೆ ಮತ್ತು ಉದ್ಯೋಗಾಕಾಂಕ್ಷಿಗಳಿಗೆ ವಿದೇಶಗಳಿಗೆ ಹೋಗಿ ಓದೋಕ್ಕೆ ಮತ್ತು ವಿದೇಶಗಳಲ್ಲಿ ಉದ್ಯೋಗ ಪಡ್ಕೊಳ್ಳೋಕ್ಕೆ ಸಹಾಯ ಮಾಡ್ತಾರೆ. ಏನು ವಿಶೇಷವಾದ ವಿವರಗಳು ನೋಡೋಣ. ಸ್ವಾಗತ ನಿಮಗೆ ವಿದ್ಯಾಲೋಕ ಪ್ರೈವೇಟ್ ಲಿಮಿಟೆಡ್ನ ಕಥೆಗೆ. ಬನ್ನಿ ಹೋಗೋಣ ಒಳಗಡೆ. ಪ್ರಸನ್ನ ಪೂಜಾರಿ ಅವರು ನಮಗೆ ಸಿಗ್ತಾರೆ. ಅವರು ಕನ್ನಡಿಗರು, ನಮಗೆ ಸಂಪೂರ್ಣವಾದ ವಿವರವನ್ನು ಕೊಡ್ತಾರೆ. ಏನಿದು ವಿದ್ಯಾಲೋಕ?
ವಿದ್ಯಾಲೋಕ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ವಿದೇಶಕ್ಕೆ ಯಾವುದೇ ಒಬ್ಬ ಸ್ಟೂಡೆಂಟ್ ವ್ಯಾಸಂಗಕ್ಕೆ ಹೋಗಬೇಕು ಅಥವಾ ಯಾರಾದರೂ ಕೆಲಸಕ್ಕೆ ಹೋಗಬೇಕು ಅಂಥವರಿಗೆ ಅವರಿಗೆ ಬೇಕಾದಂತಹ ಪ್ರೊಸೆಸ್ನ ಕಂಪ್ಲೀಟ್ ನಾವು ಮಾಡಿಕೊಟ್ಟು, ಕೌನ್ಸಿಲಿಂಗಿಂದ ಹಿಡಿದು ಅವರ ವೀಸಾ ಪ್ರೊಸೆಸ್, ಅದಾದ ನಂತರ ಪ್ರೀ ಡಿಪಾರ್ಚರ್ ಸೆಷನ್ವರೆಗೂ ಎಲ್ಲ ಪ್ರತಿಯೊಂದು ಮಾಡಿಕೊಟ್ಟು, ಕೆಲವೊಮ್ಮೆ ನಾನೇ ಅಲ್ಲಿ ಹೋಗಿ, ನಾನು ಇನ್ ಕೇಸ್ ಏನಾದರೂ ಯುರೋಪಲ್ಲಿ ಇದ್ದರೆ ನಾನು ಜಾಸ್ತಿ ಅಲ್ಲೇ ಇರ್ತೀನಿ. ಸೊ ಇನ್ ಕೇಸ್ ನನ್ನ ಕಂಟ್ರಿಗೆ ಅವ್ರು ಏನಾದರೂ ಬಂದರೆ, ನಾನು ಇರೋ ಜಾಗಕ್ಕೆ ಏನಾದರೂ ಬಂದರೆ ಅವ್ರನ್ನ ಏರ್ಪೋರ್ಟಿಂದ ಪಿಕ್ ಮಾಡಿ ಮತ್ತು ಅವರಿಗೆ ಒಂದು ವಾರ ಏನೇನು ಬೇಕು ಎಲ್ಲ ಥರ ಸಹಾಯ ಮಾಡಿ, ಮತ್ತು ಅವರಿಗೆ ಮುಂದೆ ಏನೇನು ಅವ್ರಿಗೆ ಅವಕಾಶಗಳಿದೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ನಡೆಸ್ಕೊಡ್ತೀವಿ ಅವ್ರಿಗೆ.
ಅಂದರೆ ನಾನು ಅರ್ಥ ಮಾಡ್ಕೊಂಡಿದ್ದು ಪ್ರಸನ್ನ ಪೂಜಾರಿ ಅವರೇ, ವಿದ್ಯಾಲೋಕ ಏನು ಮಾಡ್ತಿದೆ ಅಂತಂದರೆ, ಅಥವಾ ನಿಮ್ಮ ತಂಡ ಏನು ಮಾಡ್ತಿದೆ ಅಂತಂದರೆ, ಈಗ ಬಹಳ ಜನ ಓದೋಕ್ಕೆ ವಿದೇಶಗಳಿಗೆ ಹೋಗಬೇಕು ಅಂತಾರೆ ಅಥವಾ ಉದ್ಯೋಗ ಪಡ್ಕೊಳ್ಳೋಕೆ ಹೋಗಬೇಕು ಅಂತಾರೆ, ಅವ್ರಿಗೆ ಸಹಾಯ ಮಾಡ್ತಾರೆ.
ಹೌದು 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 ಹೌದು.
ಓಕೆ, ಅಂದರೆ ಅವ್ರು ನೇರವಾಗಿ ಹೋಗೋಕ್ಕೆ ಆಗಲ್ಲ ಅಂತ ಅಥವಾ ಕಷ್ಟ.
ಸೊ ನೇರವಾಗಿ ಹೋಗೋಕ್ಕೆ ಆಗಲ್ಲ ಅಂತಲ್ಲ, ಅವರಿಗೆ ಸರಿಯಾದ ಮಾಹಿತಿ ಇಲ್ಲ.
ಹಾಂ ಹಾಂ.
ಸೊ ಇದು ಮೇಯ್ನ್ ಏನಾಗುತ್ತೆ ಅಂತ ಹೇಳಿದ್ರೆ ಕರಿಯರ್ ಕೌನ್ಸಿಲಿಂಗ್ ಅಂತ ಹೇಳ್ತೀವಿ. ಸೊ ಯಾರೇ ಆಗಲಿ, ಸೊ ಹೊರದೇಶಕ್ಕೆ ಹೋಗ್ತಾನೆ ಅಂತ ಹೇಳಿದ್ರೆ ಅವನು ಯಾವ ದೇಶಕ್ಕೆ ಹೋಗಬೇಕು, ಅವನ ಪರ್ಟಿಕ್ಯುಲರ್ ಪ್ರೊಫೈಲ್ಗೆ ಅವನು ಯಾವ ದೇಶಕ್ಕೆ ಹೋದ್ರೆ ಒಳ್ಳೇದು, ಅವನ ಬಜೆಟ್ಗೆ ಯಾವ ದೇಶ ಒಳ್ಳೇದು, ಎಲ್ಲ ಮಾಹಿತಿ ಕೊಟ್ಟು ಅವರಿಗೆ ಒಂದು ಪ್ರಾಪರ್ ಕೌನ್ಸಿಲಿಂಗ್ ಕೊಟ್ಟು ಅವನಿಗೆ ಒಂದು ಸರಿಯಾದ ದಾರಿಯನ್ನು ನಾವು ತೋರಿಸ್ಕೊಡ್ತೇವೆ.
ಸೊ ಈಗ ಉದಾಹರಣೆಗೆ ನಾನು ಏನೋ ಓದಿರ್ತೀನಿ, ಆದರೆ ನನಗೆ ಸೂಟ್ ಆಗದಿರೋ ಯಾವುದೋ ಕಂಟ್ರಿ ಚೂಸ್ ಮಾಡ್ಕೊಂಡ್ಬಿಡೋದು, ಅಥವಾ ಯಾವುದೋ ನನಗೆ ಓದಿದ್ದೇ ಬೇರೆ, ಸಿಗೋ ಪ್ರೊಫೈಲೇ ಬೇರೆ, ಆ ಥರದ್ದು ಮಾಡ್ಕೊಳ್ಳೋದು, ಅದನ್ನೆಲ್ಲ ಬಿಟ್ಟು ನೀವು ಸರಿಯಾದ ಮಾಹಿತಿ ಮತ್ತು ಸರಿಯಾದ ಮಾರ್ಗದರ್ಶನ ಮಾಡ್ತೀರಿ.
ಹೌದು, ಎಕ್ಸಾಕ್ಟ್ಲಿ, ಇದನ್ನ ಮಾಡ್ಕೊಡ್ತೀವಿ ನಾವು.
ನೀನು ಇದನ್ನು ಓದಿದ್ದೀರಪ್ಪ, ಈ ದಾರಿಲಿ ಹೋಗಿ, ಅಥವಾ ಈ ದೇಶಕ್ಕೆ ಹೋಗಿ, ಈ ಪ್ರೊಫೈಲಿಗೆ ಹೋಗಿ ನಿಮ್ಮ ಕರಿಯರ್ ಪ್ರಾಸ್ಪೆಕ್ಟ್ ಚೆನ್ನಾಗಿರುತ್ತೆ ಅಂತ.
ಹೌದು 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 ಹೌದು. ಸೊ ಈ ಎಲ್ಲ ಮಾಹಿತಿಗಳನ್ನು ಕೊಟ್ಟು ಅವ್ರಿಗೆ ನಾವು ಪ್ರೊಸೆಸ್ ಮಾಡಿ ಕಳಿಸ್ಕೊಡ್ತೀವಿ.
ವೆರಿ ನೈಸ್. ಜೊತೆಗೆ ಇದೆಲ್ಲ ಮಾಡ್ತೀರಿ, ಅದಕ್ಕೆ ಬೇಕಾಗಿರುವಂಥ ಲಾಜಿಸ್ಟಿಕಲ್ ಥಿಂಗ್ಸ್ ಲೈಕ್ ವೀಸಾ.
ಪ್ರತಿಯೊಂದು ನಾವು ಮಾಡಿಕೊಡ್ತೀವಿ. ಅವರಲ್ಲಿ ರೀಚ್ ಆದ ನಂತರನೂ ಕೂಡ ನಾವು ಅವರಿಗೆ ಫೋನ್ ಮಾಡಿ, ನಮ್ಮ ಎಲ್ಲ ತಂಡದ ಸದಸ್ಯರು ಕೂಡ ಅವರಿಗೆ ಫೋನ್ ಮಾಡಿ ಎಲ್ಲ ಸರಿ ಇದೆಯಾ ಏನು ವಿಚಾರ ಮಾಡಿ. ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ಆಲ್ರೆಡಿ ಅಲ್ಲಿ ಇರ್ತಕ್ಕಂಥ ಸ್ಟೂಡೆಂಟ್ಸ್ಗಳನ್ನ ಮೆಂಟರ್ ಆಗಿ ಕೊಡ್ತೀವಿ ನಾವು. ಸೊ ಅವರು ಏರ್ಪೋರ್ಟಿಂದ ಪಿಕ್ ಮಾಡ್ತಾರೆ.
ಉದಾಹರಣೆಗೆ ನಾನೇನೋ ಹೊಸಬ ಹೋದೆ, ಅಲ್ಲಿ ಆಲ್ರೆಡಿ ಸೀನಿಯರ್ಸ್ ಇರ್ತಾರೆ, ಅವರು ನಮಗೆ ಮೆಂಟರ್ಸ್ ಥರ ವರ್ಕ್ ಮಾಡ್ತಾರೆ.
ಹೌದು, ಮೆಂಟರ್ಸ್ ಥರ ವರ್ಕ್ ಮಾಡ್ತಾರೆ.
ವಾವ್.
ನಿಮ್ಮನ್ನ ಪಿಕ್ ಮಾಡಿ, ಏರ್ಪೋರ್ಟಿಂದ ಪಿಕ್ ಮಾಡಿ ನಿಮ್ಗೆ ಏನೇನು ಅಕೊಮಡೇಷನ್ ವ್ಯವಸ್ಥೆಗಳು ಏನು ಮಾಡಬೇಕು, ನಾವು ಅಕೊಮಡೇಷನ್ ಇಲ್ಲಿಂದನೇ ಮಾಡಿಕೊಟ್ಟಿರ್ತೀವಿ. ಸೊ ಅಲ್ಲಿ ಹೋದ್ಮೇಲೆ ಅಲ್ಲಿಗೆ ತಲುಪಿಸಿ, ಅಥವಾ ಕೆಲವೊಮ್ಮೆ ಅಲ್ಲಿ ಲ್ಯಾಂಡ್ ಆದಮೇಲೆ ಬೇರೆ ಬೇರೆ ಪ್ರೊಸೆಸ್ಗಳಿರ್ತವೆ, ಅದಕ್ಕೆಲ್ಲ ಹೆಲ್ಪ್ ಮಾಡಿ ನಮ್ಮ ಮೆಂಟರ್ಗಳು ಇರ್ತಾರೆ ಅಲ್ಲಿ. ಸೊ ಅವರು ಸಹಾಯ ಮಾಡಿಕೊಡ್ತಾರೆ.
ಸೊ ಒಂದು ರೀತಿ ನಮಗೆ ನಿರಾಳ ಅನ್ಸುತ್ತೆ, ಒಂಥರ ಈ ಭಯಗಳಿರಲ್ಲ, ಚಿಂತೆಗಳಿರಲ್ಲ.
ನಿರಾಳ. ಎಕ್ಸಾಕ್ಟ್ಲಿ, ಹೌದು ಹೌದು.
ವೆರಿ ನೈಸ್. ಸೊ ಶುಭವಾಗಲಿ, ಕನ್ನಡಿಗರು ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ.
Thank you, thank you, thank you.
So ನಾವು ಈ ಸಂದರ್ಶನ ಶುರು ಮಾಡೋಕೆ ಮೊದಲು ವಿದ್ಯಾಲೋಕದ ಆಫೀಸ್ ಹೇಗಿದೆ ಸ್ವಲ್ಪ ತೋರಿಸ್ಬೋದಾ ನಮ್ಮ ವೀಕ್ಷಕರಿಗೆ?
No problem, no problem.
So
ನೋಡಿ, ಇದು ನಮ್ಮ reception area. So Bhavya ma'am ಅಂತ.
okay, ನಮಸ್ಕಾರ.
ಸೊ ಅವರು ಎಲ್ಲ ಇನಿಷಿಯಲ್ ಕಾಲ್ಸ್ ಎಲ್ಲ ಏನಿರುತ್ತೆ ಅದು ಪಿಕ್ ಮಾಡ್ತಾರೆ. ಸೊ ಮತ್ತು ಇಲ್ಲಿ ನಮ್ಮ ಲೈಸೆನ್ಸ್ ಸಂಬಂಧಪಟ್ಟಂಗೆ ನಾವೆಲ್ಲ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ.
ಓಕೆ
ನೋಡಿ, ಇದು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಕಡೆಯಿಂದ ಬಂದಿರತಕ್ಕಂಥ ಲೈಸೆನ್ಸ್ ಇದು.
ಓಕೆ.
ಸೊ ಈ
ಅಂದರೆ ವಿದೇಶಾಂಗ ಇಲಾಖೆ, ವ್ಯವಹಾರಗಳ ಸಚಿವಾಲಯ.
ವಿದೇಶಾಂಗ ಇಲಾಖೆಯಿಂದ ಈ ಲೈಸೆನ್ಸ್ ಬೇಸಿಕಲಿ ಏನು ಅಂತ ಹೇಳಿದ್ರೆ, ಯಾವುದೇ ಕನ್ಸಲ್ಟೆನ್ಸಿ ಹೊರದೇಶಕ್ಕೆ ಕೆಲಸಕ್ಕೆ ಕಳಿಸ್ತಾರಲ್ಲ ಅಂಥವರು ಈ ಲೈಸೆನ್ಸ್ ಪಡ್ಕೊಳ್ಬೇಕು.
ಓ, ಸುಮ್ಮನೆ ಹಾಗೆ ಶುರು ಮಾಡೋಕ್ಕಾಗಲ್ಲ.
ಸಾಧ್ಯವೇ ಇಲ್ಲ. ಅದನ್ನು ಮಾಡಿದ್ರೆ ಅದು ಇಲ್ಲಿಗಲ್ ಆಗಿರುತ್ತೆ.
ಓಕೆ.
ಸೊ ಈ ಲೈಸೆನ್ಸ್ ಪಡ್ಕೊಳ್ಳಿಕ್ಕೆ ಪ್ರತಿಯೊಬ್ಬ ಕನ್ಸಲ್ಟೆಂಟು ಕೂಡ, ಯಾರಾದರೂ ಲೀಗಲ್ ಆಗಿ ಮಾಡ್ತಕ್ಕಂಥ ಕನ್ಸಲ್ಟೆಂಟು ಸರ್ಕಾರದಲ್ಲಿ 8 ಲಕ್ಷದಿಂದ 50 ಲಕ್ಷ ರೂಪಾಯಿವರೆಗೂ ನಮ್ಮದೇ ಹಣವನ್ನು ಡೆಪಾಸಿಟ್ ಮಾಡಬೇಕು.
ಓಹೋ, ಒಂಥರ ಈ ಶ್ಯೂರಿಟಿ ಅಮೌಂಟ್ ಥರ.
ಶ್ಯೂರಿಟಿ ಥರ. ನಾಳೆ ಏನಾದರೂ ಸಮಸ್ಯೆ ಆದರೆ ಆ ಹಣ ಸರ್ಕಾರದವರು ತೆಕ್ಕೊಟ್ಟು ಆ ಪರ್ಟಿಕ್ಯುಲರ್ ಕ್ಯಾಂಡಿಡೇಟ್ ಕೊಡ್ತಾರೆ.
ಆ ಹಣ ಮುಟ್ಟುಗೋಲು ಹಾಕೊಂಡು ಯಾರನ್ನ ಬಾಧಿತ ಕ್ಯಾಂಡಿಡೇಟ್ ಅವ್ರು ಕೊಟ್ಬಿಡ್ತಾರೆ.
ಎಸ್, ಕೊಟ್ಬಿಡ್ತಾರೆ.
ಸೊ ಆ ರೀತಿ ಡೆಪಾಸಿಟ್ ಇಡಬೇಕು.
ಇಡ್ಲೇಬೇಕು. ಅದು ಇಟ್ಟರೇನೆ ಈ ಲೈಸೆನ್ಸ್ ಸಿಗೋದು ನಿಮಗೆ.
ಹಾಂ ಹಾಂ, ಏನಂತ ಸಿಗುತ್ತೆ ಲೈಸೆನ್ಸು?
ಇದು ಸೊ ನಿಮಗೆ RA ಅಂತ ಕೊಡ್ತಾರೆ, ರಿಜಿಸ್ಟರ್ಡ್ ಏಜೆಂಟ್ ಅಂತ ಕೊಡ್ತಾರೆ ನಿಮಗೆ. ಈ ಲೈಸೆನ್ಸ್ನ ಎಲ್ಲ ಮಾಹಿತಿ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ನ ವೆಬ್ಸೈಟ್ಗೆ ಹೋದರೆ ರಿಜಿಸ್ಟರ್ಡ್ RA ಅಂತ ಇರುತ್ತೆ. ಅಲ್ಲಿ ನೀವು ಟೈಪ್ ಮಾಡಿದ್ರೆ ನಿಮಗೆ ಒಂದು PDF ಬರುತ್ತೆ. ಆ PDF ಅಲ್ಲಿ ನಮ್ಮ ವಿದ್ಯಾಲೋಕ ಪ್ರೈವೇಟ್ ಲಿಮಿಟೆಡ್ನ ಮಾಹಿತಿ ಕೂಡ ಇರುತ್ತೆ.
ಗ್ರೇಟ್.
ಸೊ ಈ
ಸೊ ಯಾರಾದರೂ ಅನುಮಾನ ಪಟ್ಟರೆ ಪ್ರಸನ್ನ ಪೂಜಾರಿ ಅವರ ಈ ವಿದ್ಯಾಲೋಕ ಪ್ರೈವೇಟ್ ಲಿಮಿಟೆಡ್ ನಿಜಕ್ಕೂ ಸರ್ಟಿಫಿಕೇಟ್ ಒರಿಜಿನಲ್ ಅಂತ, ಸೊ ಅವರು ಹೋಗಿ ಎಕ್ಸ್ಟರ್ನಲ್ ಅಫೇರ್ಸ್
ಮಾಡ್ಬೋದು ನೀವು. Ministry of external affairs website ಅಲ್ಲಿ ಲಿಂಕ್ ಇರುತ್ತೆ, ರಿಜಿಸ್ಟರ್ಡ್ RA ಅಂತ ಹೊಡೆದ್ರೆ ಸೊ ನಿಮಗೆಲ್ಲ ಸಂಪೂರ್ಣ ಮಾಹಿತಿ ಬರುತ್ತೆ. ಮತ್ತು ನೀವು ಬೇರೆ ಬೇರೆ ಕನ್ಸಲ್ಟೆನ್ಸಿಗಳು ಮಾಹಿತಿ ಕೂಡ ನಿಮಗೆ ಸಿಗುತ್ತೆ.
ಸೊ ರಿಜಿಸ್ಟರ್ಡ್ RA ಸೆಕ್ಷನಿಗೆ ಹೋಗಿ ವಿದ್ಯಾಲೋಕ ಟೈಪ್ ಮಾಡಿದ್ರೆ ಬರುತ್ತೆ.
ಹೌದು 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 ಹೌದು.
ಸೂಪರ್, ಸಿಂಪಲ್. ಸೊ ನೀವು ಅದು ಪರೀಕ್ಷೆ.
ಸೊ ಇದು ನಿಮಗೆ ಸೇಫೆಸ್ಟ್ ವೇ.
ಓಕೆ,
ಯಾಕಂದ್ರೆ ನಮ್ಮದೇ ಹಣ ಅಲ್ಲಿ ಇದೆಯಲ್ಲ, ಸೊ ನಮಗೆ ಭಯ ಇರುತ್ತೆ.
ಹೌದು.
ಈಗ ನಾನು ನಿಮ್ಮ ಹತ್ರ ಹಣ ತಗೊಂಡು ಸೊ ನಾಳೆ ದಿನ ಎಲ್ಲಾದರೂ ಓಡೋಗ್ಬೋದು.
ಬಟ್ ಏನಾಗುತ್ತೆ, ನನ್ನ ಹಣನೇ ಅಲ್ಲಿ ಇರ್ಬೇಕಂತ ಹೇಳಿದ್ರೆ ನಾನು ಯಾಕೆ ನಿಮ್ಮ ಹಣ ಮುಟ್ಲಿ?
ಕರೆಕ್ಟ್, ಎಸ್,
ಮತ್ತೆ 8 ಲಕ್ಷದಿಂದ 50 ಲಕ್ಷ ರೂಪಾಯಿ ಹಣ, ಅದು ಸ್ಮಾಲ್ ಅಮೌಂಟ್ ಅಲ್ಲ ಅದು.
ದೊಡ್ಡ ಮೊತ್ತ.
ಹೌದು, ಮತ್ತೆ ಅದನ್ನು ತಗೊಳ್ಳಿಕ್ಕೆ ಬಹಳಷ್ಟು ಪ್ರೊಸೆಸ್ ಇದೆ.
ಹೌದು. ಹ್ಞೂ
ಈ ಲೈಸೆನ್ಸ್ ಪಡೆಯೋದು ನಿಮಗೆ 2 ದಿನ 3 ದಿನದಲ್ಲಿ ಬರಲ್ಲ.
ಹ್ಞೂ
ಮಿನಿಮಮ್ ಅಂತ ಹೇಳಿದ್ರು ಕೂಡ 4ರಿಂದ 5 ತಿಂಗಳಾಗುತ್ತೆ.
ಓಹೋ.
ಇದಕ್ಕೆ ಪೊಲೀಸ್ ವೆರಿಫಿಕೇಶನ್ ಆಗುತ್ತೆ, ನಮ್ಮ ಕಂಪನಿ ಓನರ್ ಮೇಲೆ ಆಗುತ್ತೆ, ಕಂಪನಿ ಮೇಲೆ ಆಗುತ್ತೆ.
ಹ್ಞೂ
ಮತ್ತು ಈ ಬಿಲ್ಡಿಂಗ್ನ ಓನರ್ ಏನಿರ್ತಾರೆ ಅವರು ಬಂದ್ಬಿಟ್ಟು ನಮ್ಮ ಸಬ್ ರಿಜಿಸ್ಟರ್ ಆಫೀಸಿಗೆ ಬಂದು ಅಲ್ಲಿ ನಾವು ಯಾವ ಥರ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ ಆ ಥರ ರಿಜಿಸ್ಟರ್ಡ್ ರೆಂಟಲ್ ಅಗ್ರಿಮೆಂಟ್ ಮಾಡಿಕೊಡ್ಬೇಕು.
ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ಡ್ ರೆಂಟಲ್ ಅಗ್ರಿಮೆಂಟು, ಸುಮ್ಮನೆ ಇಲ್ಲೆಲ್ಲ ಹೊರಗಡೆ ಬರ್ಕೋತೀವಲ್ಲ, ಅದಾಗಲ್ಲ.
ಎಕ್ಸಾಕ್ಟ್ಲಿ. ಇಲ್ಲ, ನಾವು ನಾರ್ಮಲಿ ಏನು ಮಾಡ್ತೀವಿ, ಮನೆಗಳಲ್ಲಿ ಒಂದು 100 ರುಪೀಸ್ ಸ್ಟ್ಯಾಂಪ್ ಪೇಪರ್ ತಗೊಂಡು ಇಬ್ಬರು ಸೈನ್ ಮಾಡಿ ಅದೊಂದು ಒಪ್ಪಂದ ಆಯ್ತು.
ಹ್ಞೂ ಇಟ್ಕೊಂಡ್ಬಿಡ್ತೀವಿ.
ಅದು ಬೆಲೆ ಬಾಳಲ್ಲ.
ಹ್ಞೂ
ನೀವು ಅದನ್ನು ತಗೊಂಡು ನೀವೇನಾದರೂ ಕೋರ್ಟಿಗೆ ಹೋದ್ರೆ ಅದು ಯಾವುದೇ ರೀತಿಯ ಪ್ರಯೋಜನಕ್ಕಿಲ್ಲ. ಈ ರಿಜಿಸ್ಟರ್ಡ್ ರೆಂಟಲ್ ಅಗ್ರಿಮೆಂಟ್ ಏನಿದೆ ಇದು ನಿಮಗೆ ವ್ಯಾಲಿಡ್ ಡಾಕ್ಯುಮೆಂಟ್ ಆಗಿರುತ್ತೆ. ಸೊ ಇದ್ರ ಜೊತೆಗೆ ಸುಮಾರು ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ನಾವು ಮತ್ತೆ ಈ ಲೈಸೆನ್ಸ್ನ ಪಡೀಲಿಕ್ಕೆ ಯಾರೇ ಆಗಲಿ ಆ ಸಂಸ್ಥೆಯ ಮುಖ್ಯಸ್ಥ ಮಿನಿಮಮ್ ಗ್ರಾಜುಯೇಷನ್ ಆಗಿರಬೇಕು.
ಓಕೆ. ಓಹೋ, ಉದಾಹರಣೆ ಪ್ರಸನ್ನ ಪೂಜಾರಿ ಅವ್ರ ಕ್ವಾಲಿಫಿಕೇಶನ್ ಕೇಳ್ಬೋದಾ?
ನಾನು ಮಾಸ್ಟರ್ಸ್ ಮಾಡಿದ್ದೀನಿ ನ್ಯೂಜಿಲೆಂಡಿಂದ.
ಓಕೆ. ಓ
ಸೊ 2013 to 16 ನಾನು ನ್ಯೂಜಿಲೆಂಡಲ್ಲೇ ಇದ್ದೆ. ಸೊ ಅದಾದ ನಂತರ ಮತ್ತೆ ಭಾರತಕ್ಕೆ ಬಂದು ವಿದ್ಯಾರ್ಥಿಯಾಗಿ ಮತ್ತೆ ಕೆಲಸನೂ ಮಾಡಿದ್ದೀನಿ.
ಹ್ಞೂ ವಿದ್ಯಾರ್ಥಿಯಾಗಿ 2013ರಿಂದ 16, 3 ವರ್ಷ.
16. ಹೌದು ಹೌದು.
ಓಕೆ,
ಮತ್ತೆ ಭಾರತಕ್ಕೆ ಬಂದು ನಮ್ಮ ಇಲ್ಲಿ ಒಂದು ಇದೇ ಎಜುಕೇಷನ್ ರಿಲೇಟೆಡ್ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಕನ್ನಡದವ್ರಿಗೆ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ನಮ್ಮ ಕನ್ನಡದ ತಂಡದಿಂದ ಒಂದು ಸಂಸ್ಥೆಯನ್ನು ಓಪನ್ ಮಾಡಿ ಸುಮಾರು ಒಂದು 6 ವರ್ಷ ಆಯಿತು.
6 ವರ್ಷ ಸಂಸ್ಥೆ.
ಎಸ್, ಹೌದು ಹೌದು.
Very nice. ಎಷ್ಟು ಜನರಿಗೆ ಸಹಾಯ ಆಗಿದೆ ಅದರಿಂದ
ಸುಮಾರು 350ರಿಂದ 500 ಜನ ಮೇಲೆ ಹೋಗಿದ್ದಾರೆ.
ವಿದೇಶಕ್ಕೆ?
ಹೌದು ಹೌದು, ಎರಡು ಸೇರಿ.
ಶಿಕ್ಷಣ, ಉದ್ಯೋಗ ಎರಡಕ್ಕೂ. Very nice, very nice.
Thank you.
ನಾವು ಗಮನಿಸಿದ್ರೆ ನಾವು Kalamadhyama ದಲ್ಲಿ ಇಬ್ಬರನ್ನ ಸಂದರ್ಶನ ಮಾಡಿದ್ವಿ. ಒಬ್ಬರು ಅಮೆರಿಕದಲ್ಲಿರುವಂತಹ ಪ್ರೊಫೆಸರ್ ಲಕ್ಷ್ಮೀಕಾಂತ್ ಅವರು, ಇನ್ನೊಬ್ಬರು ಜರ್ಮನಿಯಲ್ಲಿ ಕೆಲಸ ಮಾಡಿರುವಂತಹ ನಮ್ಮ ಸಂತೋಷ್ ಅವರು. ಜರ್ಮನಿಯಲ್ಲಿ ಹೈಯರ್ ಸ್ಟಡೀಸ್ ಮಾಡಿ ಈಗ ಅಲ್ಲೇ ವರ್ಕ್ ಮಾಡ್ತಿದ್ದಾರೆ.
ಅಲ್ಲೇ ಕೆಲಸ ಮಾಡುತ್ತೆ. ಈ ಅಮೆಝಾನ್ ಫ್ಯಾಕ್ಟ್ರಿಗಳಲ್ಲೆಲ್ಲ ಏನು ಸೆನ್ಸರ್ಸ್ ಬರುತ್ತೆ, ನಿಮ್ಮ ಬಾರ್ ಕೋಡ್ ಏನು ಸ್ಕ್ಯಾನ್ಸ್ ಆಗುತ್ತಲ್ಲ, ಸೊ.
ಇಬ್ಬರನ್ನ ಸಂದರ್ಶನ ಮಾಡಿದ್ರೆ ಬಹಳ ಜನ ನಮ್ಮನ್ನು ಕೇಳಿದ್ರೆ, ದಯವಿಟ್ಟು ಹೇಳಿ ನಮ್ಮ ಮಕ್ಕಳನ್ನು ನಾವು ಕಳಿಸ್ಬೇಕು ವಿದೇಶಕ್ಕೆ ಓದೋಕ್ಕೆ, ಉದ್ಯೋಗಕ್ಕೆ, ಹೇಗೆ ಏನು ದಾರಿ ಅಂತ. ಅವರು ವರ್ಕಿಂಗ್ ಇಂಡಿವಿಜುವಲ್ಸು, ಆದರೆ ನಿಮಗೆ proper right contact Vidyaloka private limited ಮತ್ತು ಪ್ರಸನ್ನ ಪೂಜಾರಿ ಅವ್ರ ತಂಡ. ಸರ್ ಖಂಡಿತ ನೋಡೋಣ. ಸೊ ಬೇರೆ ಬೇರೆ ಇನ್ನೂ ಇತ್ಯಾದಿ ಲೈಸೆನ್ಸ್ಗಳಿದ್ದಾವೆ.
ಇದು ಬೇರೆ ನಮ್ಮ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಆಗಿರೋದ್ರಿಂದ ಇದೆಲ್ಲ ನಿಮ್ಗೆ ಎಲ್ರಿಗೂ ಸಿಗುತ್ತೆ. ಈ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಥವಾ ನಿಮಗೆ ಸೋಲ್ ಟ್ರೇಡಿಂಗ್ ಕಂಪನಿ ಇದು 2-3 ದಿನದಲ್ಲಿ ಆಗೋ ಪ್ರೊಸೆಸ್ ಇರುತ್ತೆ.
ಹಾಂ,
ಇದೇನು ದೊಡ್ಡ ವಿಷಯ ಅಲ್ಲ. ಬಟ್ ಈ ಲೈಸೆನ್ಸ್ ಇದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್ ಲೈಸೆನ್ಸ್ ಆಗಿರುತ್ತೆ.
ವೆರಿ ಕ್ರೂಷಿಯಲ್.
ಮತ್ತು ನಮ್ಮ ಕನ್ನಡದವರಿಗೆ ಇದರ ಮಾಹಿತಿ ಬಹಳ ಕಮ್ಮಿ. ಸೊ ಇದನ್ನ ಈ ಲೈಸೆನ್ಸ್ನ ನೀವು ಫಸ್ಟ್ ವೆರಿಫೈ ಮಾಡಲೇಬೇಕು.
ಹ್ಞೂ ಹ್ಞೂ ಓಕೆ.
ನಂದೇ ಆಗಲಿ ಯಾರದೇ ಆಗಲಿ, ನಾಳೆ ನೀವು ಪರಮ್ ಅವರು ಶುರು ಮಾಡಿದ್ರು ಕೂಡ ನೀವು ಇದನ್ನು ತಗೊಳ್ಬೇಕು.
ಹ್ಞೂ ಓಕೆ.
ಇದನ್ನು ತಗೊಳ್ಳದೆ ನೀವು ಮಾಡಿದ್ರೆ ಅದು ಇಲ್ಲಿಗಲ್ ಆಗಿರುತ್ತೆ.
ಸೊ ನೀವು ಹೇಳ್ತಿರೋದೇನು, ಪ್ರತಿಯೊಬ್ಬ ಪೋಷಕರು ಅಥವಾ ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ಸೊ ಇವ್ರ ಹತ್ರ ಬರೋಕ್ಕೆ ಮೊದಲು you can cross verify. ನೀವು ನಿಜಕ್ಕೂ ಅದನ್ನು ವೆರಿಫೈ ಮಾಡಿ ಪರಿಶೀಲಿಸಿ ಬರಬಹುದು, ಅಷ್ಟು ಬೋಲ್ಡಾಗಿ ಹೇಳ್ತಿದ್ದಾರೆ.
ಹೌದು ಹೌದು. ಬಟ್ ಈ ಲೈಸೆನ್ಸ್ ಇದೆಯಲ್ಲ, ಇದು ಬರೀ ವರ್ಕ್ ವೀಸಾ ಸಂಬಂಧಪಟ್ಟಂಗೆ ಮಾತ್ರ, ಎಜುಕೇಶನ್ ಸಂಬಂಧಪಟ್ಟಂಗೆ ಲೈಸೆನ್ಸ್ ರಿಕ್ವೈರ್ಮೆಂಟ್ ಇಲ್ಲ.
ಹಾಂ, ಓಕೆ, ವರ್ಕ್ಗೋಸ್ಕರ ಕನ್ಸಲ್ಟಿಂಗ್
ಕೆಲಸಕ್ಕೆ ನಾನು ಬಂದು ಪರಂ ಬನ್ನಿ, ಅಲ್ಲೊಂದು ಕೆಲಸ ಇದೆ ವಿದೇಶದಲ್ಲಿ, ಒಂದು ಆಫರ್ ಇದೆ, ಸೊ ನೀವು ಬನ್ನಿ ಅಂತ ಹೇಳಿದಾಗ ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಲೈಸೆನ್ಸ್ ಇರುತ್ತೆ.
ಅದು ಬೇಕದು.
ವಿದೇಶಿ ವ್ಯಾಸಂಗ ಏನಿರುತ್ತೆ ಅದನ್ನು ಯಾರು ಬೇಕಾದರೂ ಮಾಡ್ಬೋದು, ಅದಕ್ಕೆ ಯಾವುದೇ ರೀತಿಯ ಲೈಸೆನ್ಸ್ ರಿಕ್ವೈರ್ಮೆಂಟ್ ಇಲ್ಲ.
ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಇದು ಬೇಕಾಗಿಲ್ಲ.
ಏನು ಬೇಡ, ಏನು ಬೇಡ. ಅವ್ರಿಗೆ ಏನು ಬೇಸಿಕ್ ಅವ್ರದ್ದು GST ಇರುತ್ತೆ, ಅದು ಬಿಟ್ಟರೆ ಅವ್ರದ್ದು ಪ್ರೈವೇಟ್ ಲಿಮಿಟೆಡ್ ಆದರೆ ಪ್ರೈವೇಟ್ ಲಿಮಿಟೆಡ್ ಇರುತ್ತೆ, ಅಥವಾ ಅವರು ಇಂಡಿವಿಜುವಲ್ ಆಗಿ ಮಾಡ್ತಾ ಇದ್ರೆ ಅವ್ರು ಸೋಲ್ ಟ್ರೇಡಿಂಗ್ ಇರುತ್ತೆ ಅಷ್ಟೇ.
ಎಷ್ಟು ದೇಶಕ್ಕೆ ಜೊತೆಗೆ ಕೆಲಸ ಮಾಡ್ತಾರೆ?
ಎಲ್ಲ ದೇಶಗಳ ಜೊತೆಗೆ ನಾವು ಮಾಡ್ತಾ ಇದ್ದೀವಿ. ಈಗ ಯುರೋಪಿಯನ್ ಕಂಟ್ರಿಯ 28 ಶೆಂಜನ್ ರಾಷ್ಟ್ರ ಏನಿದೆ ಅದಕ್ಕೂ ನಾವು ಕಳಿಸ್ಕೊಡ್ತೀವಿ, ಮತ್ತು US, Canada, Australia, New Zealand, Ireland ಎಲ್ಲ ದೇಶಗಳು ಕೂಡ ನಾವು ಮಾಡ್ತೀವಿ. ಎಲ್ಲ ಮುಂದುವರೆದ ರಾಷ್ಟ್ರಗಳು, ಮುಂದುವರಿಯುತ್ತಿರುವ ರಾಷ್ಟ್ರಗಳಲ್ಲಿ ನಾವು ಮಾಡೋದಿಲ್ಲ. ನಮ್ಮದೇ ಮುಂದುವರಿತಿರುವ ರಾಷ್ಟ್ರ ಅಲ್ವಾ.
ಒಳಗಡೆ ಹೋಗಿ ನೋಡ್ಬೋದಾ?
ಬನ್ನಿ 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 ಬನ್ನಿ. ಇದು interview preparation room, but already ಯಾರೋ ಹೊರಗಡೆ ಆಗ್ತಾ ಇದ್ದಾರೆ, ಅದೇನು ಡಿಸ್ಟರ್ಬ್ ಮಾಡೋದು ಬೇಡ, ಬನ್ನಿ ಈಗ ನೋಡಿ. ಸೊ ಮತ್ತೆ ಇಲ್ಲಿ ಕೃಷ್ಣ ಅಂತಿದ್ದಾರೆ. ಸೊ ಇವರು ನಮ್ಮ ಸೀನಿಯರ್ ಕೌನ್ಸಿಲರ್ ಆಗಿದ್ದಾರೆ.
ಸರ್ ನಮಸ್ಕಾರ sir.
ಸೊ ಯುರೋಪ್ನ 28 ರಾಷ್ಟ್ರಗಳ ಇಂಚಿಂಚು ಮಾಹಿತಿ ಅವರಲ್ಲಿದೆ.
Wow, great,
so ನಿಮಗೆ ಯಾವುದೇ ನಿಮಗೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದೊಂದು ರಾಷ್ಟ್ರಕ್ಕೆ ಒಬ್ಬೊಬ್ಬ ಕನ್ಸಲ್ಟೆಂಟ್ ಇರ್ತಾರೆ. ಸೊ ನಮ್ಮಲ್ಲಿ ಏನಂತ ಹೇಳಿದ್ರೆ ನಿಮಗೆ ಒಬ್ಬರಿಗೂ ಪ್ರತಿಯೊಂದು ರಾಷ್ಟ್ರದ ಬಗ್ಗೆ ಮಾಹಿತಿ ಇರುತ್ತೆ.
wow,
so ನೀವು ಯಾರನ್ನೇ ಅಪ್ರೋಚ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ನಿಮಗೆ.
very nice.
So ಇವರು ಸೈದಾ ಅಂತ, ಇವರು ಕೂಡ ಯುರೋಪ್ ಎಕ್ಸ್ಪರ್ಟ್ ಆಗಿದ್ದಾರೆ.
ನಮಸ್ಕಾರ ಸಾಯಿದವರೇ.
ಸೊ ಇವರು ಎಲ್ಲ ಅಪ್ಲಿಕೇಶನ್ ಪ್ರೊಸೆಸ್ಗಳು ಏನಿರುತ್ತೆ ಪ್ರತಿಯೊಂದು ಅವರೇ ಮಾಡ್ತಾರೆ. ಸೊ ಕೌನ್ಸಿಲಿಂಗ್ ಕೂಡ ಕೊಡ್ತಾರೆ. ಸೊ ಅವರು ಈಗಾಗಲೇ ಲಾಸ್ಟ್ 1 ಇಯರಿಂದ ಇದ್ದಾರೆ. ಸುಮಾರು ಒಂದು 100 ಜನ ಮೇಲ್ಗಡೆ ಕಳಿಸ್ಕೊಟ್ಟಿದ್ದಾರೆ ಅವರು ಈಗಾಗಲೇ.
Very nice. So ಪ್ರತಿ ವರ್ಷ ಎಷ್ಟು ಜನ ನಿಮ್ಮಲ್ಲಿ ಬರ್ತಾರೆ? ಎಷ್ಟು ಜನ ವಿದೇಶ?
150ರಿಂದ 200 ಜನ ಹೋಗಿ ಹೋಗ್ತಾರೆ.
200 ಜನ.
ಬಟ್ ನಾವು ತುಂಬ ಚೂಸಿ ಇರ್ತೀವಿ. ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಕೊಡೋ ಕೌನ್ಸಿಲಿಂಗ್ ನಿಮಗೆ ಇಷ್ಟ ಆಗಬೇಕು. ಸುಮಾರು ಜನ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ನಮ್ಗೆ ಅದು ಗೊತ್ತಿರುತ್ತೆ, ಈ ಪರ್ಟಿಕ್ಯುಲರ್ ಸ್ಟೂಡೆಂಟು ಯಾವುದೋ ಒಂದು ಕಂಟ್ರಿ, ಅವನಿಗೆ ಬಯಸಿದ ಕಂಟ್ರಿ ಹೋದರೆ ಅವ್ನು ಚೆನ್ನಾಗಿರಲ್ಲ ಅಂತ. ಆ ಥರ ಸ್ಟೂಡೆಂಟ್ಗೆ ನಾವು ಪ್ರೊಸೆಸ್ ಮಾಡೋಕ್ಕೆ ಪ್ರಯತ್ನ ಮಾಡೋದಿಲ್ಲ. ಅವನ್ನ ಕೂರಿಸಿ ನಮ್ಮ ಒಂದೊಂದು ಕೌನ್ಸಿಲಿಂಗ್ ಕೂಡ 3 ಅವರ್ ಇರುತ್ತೆ. 3 ಗಂಟೆ ಕೂರಿಸಿ ಅವರ ತಂದೆ ತಾಯಿ, ಅವರ ಸ್ನೇಹಿತರಾಗಲಿ ಕುಟುಂಬದವರಾಗಲಿ ಪ್ರತಿಯೊಬ್ಬರು ಬರ್ತಾರೆ. ಅವರಿಗೆ ಆ ದೇಶದ ಬಗ್ಗೆ ಇಂಚಿಂಚು ಮಾಹಿತಿ ಕೊಟ್ಟು ನಮಗೆ ಓಕೆ ಆಗಬೇಕು, ಎಸ್ ಈ ಪರ್ಟಿಕ್ಯುಲರ್ ಸ್ಟೂಡೆಂಟ್ ಈಗ ಪರಮ್ ಅವರು ಇಂಥ ದೇಶಕ್ಕೆ ಹೋದರೆ ಚೆನ್ನಾಗಿರ್ತಾರೆ, ಆಗ ಮಾತ್ರ.
ಅವರ ಕ್ವಾಲಿಫಿಕೇಷನ್ ಇದು, ಅವರ ಆಸಕ್ತಿ ಇದು, ಸೊ ಇಂಥ ಕಡೆ ಚೆನ್ನಾಗಿರ್ತಾರೆ.
ಹೌದು ಹೌದು, ನಮ್ದೊಂದು ಪ್ಯಾರಾಮೀಟರ್ ಇದೆ. ಸೊ ಒಂದೊಂದೇ ಏಜ್ ಒಂದಾಯಿತು, ಅಥವಾ ಅವ್ರದ್ದು IELTS ಇದೆಯಾ ಇಲ್ವಾ ಅಂತ ನೋಡ್ತೀವಿ. ನಿಮ್ಮದು ಯಾವ ಬ್ಯಾಕ್ಗ್ರೌಂಡ್ ಇದೆ, ಆ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಆ ದೇಶಕ್ಕೆ ಹೋದರೆ ಚೆನ್ನಾಗಿರ್ತೀರಾ ಇಲ್ವಾ, ಇದೆಲ್ಲ ತುಂಬ ಪ್ಯಾರಾಮೀಟರ್ಗಳನ್ನು ನೋಡಿ ನಿಮಗೊಂದು 2 ಕಂಟ್ರಿ ಆಪ್ಷನ್ ಕೊಡ್ತೇವೆ. ನೀವು ಮೂರನೇ ಕಂಟ್ರಿ ಬೇಕು ಅಂತ ಹೇಳಿದ್ರೆ ಸುಮಾರು ಜನ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ನಮ್ಮ ಸ್ನೇಹಿತರಲ್ಲಿ ಇದ್ದಾರೆ ಸರ್ ನಾವು ಹೋಗ್ತೀವಿ, ಅದಲ್ಲ ರೀಸನ್, ನೀನು ಚೆನ್ನಾಗಿರ್ಬೇಕು. ಸೊ ಇದೆಲ್ಲ ಕೆಲವೊಂದು ಪ್ಯಾರಾಮೀಟರ್ಸ್ ಇದೆ. ಅದಕ್ಕೋಸ್ಕರ ನಾವು ಭಾಳ ಕಮ್ಮಿ ಜನನೇ ಕಳಿಸ್ಕೊಡ್ತೀವಿ. ಸೊ ಬಟ್ ಎಲ್ಲ ಚೆನ್ನಾಗಿದ್ದಾರೆ, ನಮ್ಮ ಜೊತೆ ಟಚಲ್ಲಿದ್ದಾರೆ. ಸುಮಾರು ಜನಕ್ಕೆ PR ಸಿಕ್ಕಿದೆ, ಪರ್ಮನೆಂಟ್ ರೆಸಿಡೆನ್ಸಿ ಸಿಕ್ಕಿದೆ, ಫೋನ್ ಮಾಡ್ತಾ ಇರ್ತಾರೆ. ಸೊ ಅವ್ರ ತಂದೆ ತಾಯಂದ್ರು ಬರ್ತಾರೆ, ಖುಷಿಯಿಂದ ಇರ್ತಾರೆ, ಪ್ರಾಬ್ಲಮ್ ಇಲ್ಲ.
Very good.
So ಇದು IELTS room ಅಂತ.
ಹಾಂ, ಏನಿದು IELTS?
IELTS ಅಂತ ಹೇಳಿದ್ರೆ ಇದು ನಿಮಗೆ International English Language Testing System ಅಂತ ಕರಿತೀವಿ. ಸೊ ಇದು ಯಾವುದೇ ಒಬ್ಬ ವ್ಯಕ್ತಿ ವಿದೇಶಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಕೆಲವೊಂದು ದೇಶಗಳಿಗೆ ಈ ಪರ್ಟಿಕ್ಯುಲರ್ ಟೆಸ್ಟ್ನ ತಗೊಳ್ಳೇಬೇಕಾಗತ್ತೆ. ಅದೇನಿಲ್ಲ, ಅದು ಬೇಸಿಕಲಿ ಇಂಗ್ಲೀಷ್ ಟೆಸ್ಟ್ ಅಷ್ಟೇ, ಬೇರೆ ಏನಿಲ್ಲ, ಆಪ್ಟಿಟ್ಯೂಡ್ ಇಲ್ಲ ಇದರಲ್ಲಿ. ಸೊ ಇಂಗ್ಲೀಷ್ ಅಷ್ಟೇ, LRWS ಅಂತ ಹೇಳ್ತೀವಿ ನಾವು. So listening, writing, reading, speaking ಅಷ್ಟೇ. ಸೊ ಇದನ್ನು ಟೆಸ್ಟ್ ಮಾಡ್ತಾರೆ, ಅದಕ್ಕೊಂದು ಪರ್ಟಿಕ್ಯುಲರ್ ಬಾಡಿ ಇದೆ. ಸೊ ಅವರು ಅದನ್ನು ಟೆಸ್ಟ್ ಮಾಡಿ ಅವರಿಗೆ ಬ್ಯಾಂಡ್ ಎಷ್ಟು ಬರುತ್ತೆ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಈಗ ನಮಗೆ ಪರ್ಸೆಂಟೇಜ್ ಪ್ರಕಾರ ಹೇಳ್ತೀವಿ, 100% ಅದರಲ್ಲಿ ಎಷ್ಟು ಬರುತ್ತೆ ಅಂತ. ಈ ಬ್ಯಾಂಡ್ ಕರಿತೀವಿ. ಹೈಯೆಸ್ಟ್ ಬ್ಯಾಂಡ್ is 9 ಬರುತ್ತೆ, ಲೋಯೆಸ್ಟ್ 0. ಸೊ ನಿಮಗೆ ಪಾಸ್ ಫೇಲ್ ಅಂತ ಕೊಡೋದಿಲ್ಲ, ಎಷ್ಟು ನಿಮ್ಮ ಕೆಪಾಸಿಟಿ ಎಷ್ಟು.
ಓಕೆ.
ಸೊ ನಿಮಗೆ 6.5 ಬರ್ಬೋದು, ನನಗೆ 5 ಬರ್ಬೋದು. ಸೊ ನಾನು ನೋಡಿಕೊಂಡು ನಾನು ಹೋಗ್ತಕ್ಕಂಥ ದೇಶ ಮತ್ತು ಯೂನಿವರ್ಸಿಟಿಗೆ ಅದು ಮೀಟ್ ಆಗ್ತಾ ಇದೆಯಾ,
ಅವರ ಕ್ರೈಟೀರಿಯಾಗೆ ಇವನ ಕ್ವಾಲಿಫಿಕೇಷನ್ಗೆ ಮೀಟ್ ಆಗ್ತಾ ಇದೆಯಾ?
ಮೀಟ್ ಆಗ್ತಾ ಇದೆಯಾ, ಅದು ಒಂದು ಪರ್ಟಿಕ್ಯುಲರ್ ಇಂಗ್ಲೀಷ್ ಟೆಸ್ಟ್ ಇರುತ್ತೆ ಅಷ್ಟೇ.
Okay. Test.
ಅದಕ್ಕೆ ನಮ್ಮ ಟ್ರೈನರ್ಸ್ ಬರ್ತಾರೆ, ಸಂಜೆ ಬರ್ತಾರೆ ಸ್ಟೂಡೆಂಟ್ಸ್ ಎಲ್ಲ, ಅವ್ರು ಹೇಳ್ಕೊಡ್ತಾರೆ.
Oh,
ಕೆಲವು ಸ್ಟೂಡೆಂಟ್ಸ್ ಈ ಥರ ಬಂದು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ.
ವೆರಿ ನೈಸ್. ಸೊ ಟ್ರೈನಿಂಗ್ ಕೂಡ ಇದೆ ಇಂಗ್ಲೀಷ್ ಸಂಬಂಧ.
ಹೌದು ಹೌದು ಹೌದು.
ವೆರಿ ನೈಸ್. ನೋಡಿ, ಅದು ಕೂಡ ಬಳಸ್ಕೋಬೋದು ಎಲ್ಲರೂ.
ಮತ್ತು ಇದು ನಮ್ಮ ಕೌನ್ಸಿಲಿಂಗ್ ಕ್ಯಾಬಿನ್.
ಓಕೆ, ಅಥವಾ ಬಾಸ್ ಕ್ಯಾಬಿನ್ ಅಂತ ಕರಿಬೋದಾ? ಪ್ರಸನ್ನ ಪೂಜೆ ಬಾಸ್ ಇಲ್ಲ, ಓಕೆ.
ಇಲ್ಲ, ಕೌನ್ಸಿಲಿಂಗ್ ಇಲ್ಲಿ ಯಾರು ಬಾಸ್ ಇಲ್ಲ ಸರ್, ಎಲ್ಲ ಟೀಮ್ ಅಷ್ಟೇ, ಟೀಮ್ ಅಷ್ಟೇ, ಟೀಮ್ ಅಷ್ಟೇ.
ಹಾಂ.
ಸೊ ಇದು ಕೌನ್ಸಿಲಿಂಗ್ ಕ್ಯಾಬಿನ್. ಸೊ ಇದು ಬೇಸಿಕಲಿ ನಾವೇನು ಹಾಕಿದೀವಿ, ಒಂದು ಟಿವಿ ಇಲ್ಲಿ ನಾ ಏನಕ್ಕೆ ಹಾಕಿದೀವಿ ಅಂತ ಹೇಳಿದ್ರೆ, ನಾನು ತುಂಬಾ ಜಾಸ್ತಿ ಸಮಯ ಕಳೆಯೋದು ಯುರೋಪಲ್ಲಿ ಇರ್ತೇನೆ.
ಹ್ಞೂ.
ಸೊ ಹೌದೌದು, ನಾನು ಅಲ್ಲಿರೋದು ಒಂದು 2 ವರ್ಷ ಆಯಿತು.
ಓ, ನಿಮ್ಮ ರೆಸಿಡೆನ್ಸ್ ಯುರೋಪ? ಮೂಲ ಯಾವ ಊರು ತಮ್ಮದು?
ಮೂಲ ಉಡುಪಿ, ನನ್ನ ಮಾತೃಭಾಷೆ ತುಳು ಆಗಿದ್ರು ಕೂಡ ಕನ್ನಡ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇಲ್ಲ ಬೆಳೆದಿರೋದೆಲ್ಲ ಬೆಂಗಳೂರಲ್ಲೇ.
ಹ್ಞೂ. ಓಕೆ.
ಸೊ ನಾನು ಅಲ್ಲಿದ್ದೀನಿ ಒಂದು 1.5-2 ವರ್ಷದಿಂದ.
ಯುರೋಪ್ ಎಲ್ಲಿ ಯುರೋಪಲ್ಲಿ?
ಹೌದು ಹೌದು, ಯುರೋಪಲ್ಲಿ ಲಿಥುವಾನಿಯಾ ಅಲ್ಲಿದ್ದೀನಿ. ಸೊ ನನ್ನ ವೈಫ್ ಕೂಡ ಅಲ್ಲೇ ಇದ್ದಾಳೆ, ತಂದೆ ತಾಯಿ ಇಲ್ಲೇ ಇದ್ದಾರೆ. ಸೊ ನಾನು ಅಲ್ಲಿ ಕೂತಿರ್ತೀನಿ, ಯಾರೋ ಬರ್ತಾರೆ, ಏನೋ ಮಾತಾಡಬೇಕು.
ಹ್ಞೂ.
ಸೊ ಆಗ ನಾವು ವಿಡಿಯೋ ಕಾಲ್ ಮಾಡಿ ಅವ್ರಿಗೇನು ಡೌಟ್ಸ್ ಇದೆ ಕ್ಲಾರಿಫೈ ಮಾಡ್ತೀವಿ.
ಓಕೆ, ಸೊ ಯುರೋಪ್ಗೂ ಇಲ್ಲಿಗೂ ಕನೆಕ್ಷನು,
ಕನೆಕ್ಷನ್ ಅಷ್ಟೇ. ಈಗೆಲ್ಲ it's borderless ಅಷ್ಟೇ ಅಷ್ಟೇ.
virtual ಜಗತ್ತು. ಗ್ರೇಟ್.
ಅದು ಅವ್ರಿಗೇನು ಡೌಟ್ಸ್ ಇದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ತೀವಿ. ಮತ್ತು ಇದು ನೋಡಿ, ಮೊನ್ನೆ ಒಂದು ಯೂನಿವರ್ಸಿಟಿಗೆ ಹೋಗಿ ಅಲ್ಲಿನ ಕ್ಯಾಂಪಸ್ ಟೂರ್ ಮಾಡಿದ್ದೆ.
Walk through.
ಹಾಂ, ಸೊ ಅದರದ್ದೊಂದು ವಿಡಿಯೋ ಸುಮ್ಮನೆ ಪ್ಲೇ ಮಾಡಿದ್ದಾರೆ.
ಸೊ ಯಾವ ದೇಶದ ಇದು ಕ್ಯಾಂಪಸ್?
ಇದು ಲಿಥುವೇನಿಯಾದನೇ, ISM university ಅಂತ.
ಇದು ನೀವಿರೋ ಜಾಗ? ಓಕೆ
ಸೊ ಅದೆಲ್ಲ ಒಂದು ಕ್ಯಾಂಪಸ್ ಟೂರ್ ಮಾಡಿ ತೋರಿಸ್ತಾ ಇದ್ದೀವಿ,
ಓಕೆ ಓಕೆ. ಹೇಗಿದೆ ಅಲ್ಲಿ ಅಂತ?
ಹೇಗಿದೆ, ಹೆಂಗೆ ಇರ್ತಾರೆ ಅಂತ.
ಓಕೆ, ಅಲ್ಲಿದ್ದಾರೆ ಬ್ಲಾಗರ್ಸು.
ಹೌದೌದು, ಅದು ನಾನೇ ಅದು.
ನೀವೇ?
ಹೌದೌದು, ನಂದು ಯೂಟ್ಯೂಬ್ ಚಾನಲ್ ಇದೆ.
ಓಕೆ, ಹೌದಾ?
ಬಟ್ ನಾನು ತುಂಬ ಅದ್ರ ಬಗ್ಗೆ ತಲೆ ಫೋಕಸ್ ಮಾಡಿಲ್ಲ.
ಫೋಕಸ್ ಮಾಡೋಕ್ಕೋಗಿಲ್ಲ. ಓಕೆ,
ಸಬ್ಸ್ಕ್ರೈಬರ್ಸು ಭಾಳ ಕಮ್ಮಿ ಇರ್ತಾರೆ ಅನ್ನೋ ಗೊತ್ತಿಲ್ಲ ನನಗೆ.
ಇರಲಿ ಇರಲಿ. ಯೂಟ್ಯೂಬ್ನಲ್ಲಿ ವಿದ್ಯಾಲೋಕ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಒಂದು ಚಾನಲ್ ಇದೆ, ಅದು ನಮ್ಮ ಪ್ರಸನ್ನ ಪೂಜಾರಿ ಅವರ ತಂಡದ್ದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿದೇಶಕ್ಕೆ ಹೋಗಿ ಓದುವ ಮತ್ತು ಉದ್ಯೋಗ ಪಡ್ಕೊಳ್ಳೋಕೆ ಸಂಬಂಧಪಟ್ಟಂಥ ಮಾಹಿತಿನ ಕೊಡ್ತಾರೆ ಅವರು. ಹಾಗೆ Please subscribe.
ಹೌದು ಹೌದು. So ಇದು ಇಲ್ಲಿರುತ್ತೆ. ಮತ್ತು ನಾವು ಇಲ್ಲಿ ಕೂತಿ ಮತ್ತೆ ಇಲ್ಲೊಂದು 8 ಜನ ಕೂರ್ಬೋದು ಆರಾಮಾಗೆ.
ಓಕೆ,
ಎಲ್ಲ ಬಂದರೆ ಪೇರೆಂಟ್ಸ್ ಜೊತೆನೇ ಬರ್ತಾರೆ ಇಲ್ಲಿಗೆ.
ಓ ಕರೆಕ್ಟ್, ಹೌದಲ್ಲ.
ಪೇರೆಂಟ್ಸ್ ಆಗಲಿ ಮತ್ತು ಅವರ ತಂಗಿ, ಅಣ್ಣ ಅಥವಾ ಯಾರೇ ಇದ್ರು ಕೂಡ ಬರ್ತಾರೆ, ಹೆಂಡತಿ ಜೊತೆ ಬರ್ತಾರೆ, ಅವರು ಬರ್ತಾರೆ.
ಅಥವಾ ಮದುವೆ ಆಗಿದ್ರೆ ಹೆಂಡತಿ ಜೊತೆ. ಓ, ಮದುವೆ ಆದಮೇಲೆ ವಿದೇಶಕ್ಕೆ ಹೋಗ್ಬೇಕು ಅಂತ.
ಹೌದು ಹೌದು, ಇಲ್ಲಿ ಹೌದೌದು. ನಾವು ಅಪ್ ಟು 48 ಇಯರ್ಸ್ವರೆಗೂ ಕಳ್ಸಿಕೊಟ್ಟಿದ್ದೀವಿ ನಾವು. ಹೌದು, ಯಾರು ಬೇಕಾದ್ರೂ ಹೋಗ್ಬೋದು.
ಓಕೆ, ಇವನ್ ಮಿಡ್ಲ್ ಏಜ್ಡ್.
ಓದಕ್ಕೇನು ನಿಮಗೆ ಇಷ್ಟೇ ವಯಸ್ಸಾಗಿರ್ಬೇಕು ಅಂತೇನಿಲ್ಲ, 65 ವರ್ಷದವ್ರು ಕೂಡ ಹೋಗ್ಬೋದು, ಅದೇನು ಸಮಸ್ಯೆ ಇಲ್ಲ.
ಓಕೆ,
ನಮ್ಮ ದೇಶದಲ್ಲಿ ಅದಿರ್ಬೋದು, ಏನಪ್ಪ ಈ ವಯಸ್ಸಲ್ಲಿ ನೀನು ಓದ್ತಾ ಇದೀಯಾ ಅಂತ. ಬಟ್ ಮುಂದುವರೆದ ರಾಷ್ಟ್ರಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಓದಕ್ಕೇನು ಪ್ರಾಬ್ಲಮ್ ಇಲ್ಲ, ಬಾಪ ಓದು, ಅದರಲ್ಲಿ ಏನು ಸಮಸ್ಯೆ ಅಷ್ಟೇ ಅಷ್ಟೇ ಅಷ್ಟೇ.
ಆಸಕ್ತಿ ಇದೆಯಾ ಓದು ಅಷ್ಟೇ. That's all. Very nice. So ತುಂಬ ಚೆನ್ನಾಗಿದೆ. ನಿಜಕ್ಕೂ ನನಗೆ ತುಂಬ ಕುತೂಹಲ ಇದೆ, ಹೇಗೆ ವಿದೇಶಗಳಿಗೆ ಹೋಗಿ ಓದುವುದು ಮತ್ತು ಉದ್ಯೋಗ ಪಡ್ಕೊಳ್ಳೋದು, ಏನೇನು ಸಂಬಂಧಪಟ್ಟಂಥ ವಿಷಯಗಳಿದ್ದಾವೆ ಅಂತ. ಈ ವಿವರವಾದ ಸಂದರ್ಶನವನ್ನು, ಮಾಹಿತಿಪೂರ್ಣವಾದಂಥ ಬದುಕನ್ನು ಬದಲಿಸುವ ಸಂದರ್ಶನ ನೋಡಿ ಪೂರ್ತಿ ಅಂತ ಕೇಳಿಕೊಂಡು ಮತ್ತೊಮ್ಮೆ ತಮಗೆ Kalamadhyama ಸ್ವಾಗತ Sir.
ನಮಸ್ತೆ ನಮಸ್ತೆ. Thank you Param, thank you, thank you.
Please welcome.
ಏನೇ ಸಾಧನೆಗೂ ನೀ ಮೊದಲಾಗು.
ಧನ್ಯವಾದ. ಸೊ ಇವರು ಸೇವೆ ಬಳಸ್ಕೊಳ್ಳಿ, ಕಾಂಟ್ಯಾಕ್ಟ್ಸ್ ಹಾಕಿದ್ದೀನಿ. ಧನ್ಯವಾದ.